ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 5ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ 14 ಗಾಂಧೀಜಿ ಜೀವನದ ನೈಜ ಸಂಗತಿಗಳು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅರಿವೆ ಬಟ್ಟೆ, ಆಣೆ ಒಂದು ನಾಣ್ಯ, ಅರ್ಧಾಣೆ ನಾಣ್ಯದ ಅರ್ಧ ಭಾಗ, ಆಗ್ರಹ ಬಲವಂತ ಒತ್ತಾಯ, ಉದಾರ ಧಾರಾಳ, ಗಳಿಕೆ ಸಂಪಾದನೆ ಆದಾಯ, ಚೆಕ್ಕು ಬ್ಯಾಂಕ್ ಹುಂಡಿ ಚೀಟಿ, ಬಂಧು ನೆಂಟ ಸಂಬಂಧಿಕ, ಭಗಿನಿ ಒಡಹುಟ್ಟಿದವಳು ಸಹೋದರಿ, ಭೂಷಣ ಅಲಂಕಾರ, ಮೌಲ್ಯ ಬೆಲೆ ಕಿಮ್ಮತ್ತು, ವೇಷ ಉಡುಗೆ, ವ್ಯಸನ ಚಿಂತೆ ದುಃಖ, ಸರ್ವಸ್ವ ಸಮಸ್ತ ಸ್ವತ್ತು ಸಮಸ್ತ ಆಸ್ತಿ, ಹೃದಯ ಕರಗಿ ನೀರಾಯಿತು ಕರುಣೆ ಮರುಕ ಹುಟ್ಟಿತು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬಾಪೂಜಿಯ ವೇಷಭೂಷಣ ಕಂಡು ಬಾಲಕನಿಗೆ ಏಕೆ ವ್ಯಸನವಾಯಿತು? ಉತ್ತರ: ಬಾಪೂಜಿಯ ವೇಷಭೂಷಣ ಕಂಡು ಬಾಲಕನಿಗೆ ವ್ಯಸನವಾಗಲು ಕಾರಣವೇನೆಂದರೆ ಬಾಪೂಜಿಯ ಮೈಮೇಲೆ ಒಂದು ಅಂಗಿಯೂ ಇರಲಿಲ್ಲ. ಎರಡನೆಯ ಪ್ರಶ್ನೆ, ಬಾಲಕ ಬಾಪೂಜಿಯ ವೇಷಭೂಷಣ ಕಂಡು ಏನೆಂದು ಕೇಳಿದನು? ಉತ್ತರ: ಬಾಲಕ ಬಾಪೂಜಿಯ ವೇಷಭೂಷಣ ಕಂಡು ಬಾಪೂಜಿ, ತಾವು ಅಂಗಿ ಏಕೆ ತೊಡುವುದಿಲ್ಲ ಎಂದು ಕೇಳಿದನು. ಮೂರನೇ ಪ್ರಶ್ನೆ, ಬಾಪೂಜಿಯ ಮಾತುಗಳಿಂದ ಹುಡುಗನ ಹೃದಯ ಕರಗಿ ನೀರಾಯಿತು ಏಕೆ? ಉತ್ತರ: ಬಾಪೂಜಿಯವರು ಬಾಲಕನಿಗೆ, ಮಗು, ನನ್ನ ಹತ್ತಿರ ಹಣ ಎಲ್ಲಿದೆ? ನಾನು ತುಂಬ ಬಡವ, ಅಂಗಿಗಾಗಿ ಹಣ ಎಲ್ಲಿಂದ ತರಲಿ ಎಂದು ಕೇಳಿದಾಗ ಆ ಹುಡುಗನ ಹೃದಯ ಕರಗಿ ನೀರಾಯಿತು. ನಾಲ್ಕನೇ ಪ್ರಶ್ನೆ, ಹುಡುಗ ಬಾಪೂಜಿಗೆ ಯಾವ ರೀತಿ ಸಹಾಯ ಮಾಡುವುದಾಗಿ ಹೇಳಿದನು?
ಉತ್ತರ: ಹುಡುಗ ಬಾಪೂಜಿಗೆ ನನ್ನ ಅಮ್ಮನಿಗೆ ಹೊಲಿಗೆ ಹಾಕಲು ಬರುತ್ತದೆ. ನನ್ನ ಎಲ್ಲ ಅರಿವೆಗಳನ್ನು ಅವಳೇ ಹೊಲಿಯುತ್ತಾಳೆ. ನಾನು ನನ್ನ ಅಮ್ಮನಿಗೆ ಹೇಳಿ ನಿಮಗೊಂದು ಅಂಗಿ ಹೊಲಿಸಿಕೊಡುವ ಸಹಾಯ ಮಾಡುವುದಾಗಿ ಹೇಳಿದನು. ಐದನೇ ಪ್ರಶ್ನೆ, ಗಾಂಧೀಜಿಯವರನ್ನು ಭೇಟಿ ಮಾಡಲು ಬಂದ ಮುದುಕಿ ಹೇಗಿದ್ದಳು? ಉತ್ತರ: ಗಾಂಧೀಜಿಯವರನ್ನು ಭೇಟಿ ಮಾಡಲು ಬಂದ ಮುದುಕಿಯ ಕೂದಲೆಲ್ಲ ಬೆಳ್ಳಗಾಗಿತ್ತು, ಸೊಂಟ ಬಗ್ಗಿತ್ತು ಮತ್ತು ಚಿಂದಿ ಚಿಂದಿ ವಸ್ತ್ರ ತೊಟ್ಟಿದ್ದಳು. ಆರನೇ ಪ್ರಶ್ನೆ, ಗಾಂಧೀಜಿ ಹಣವನ್ನು ಏಕೆ ಸಂಗ್ರಹಿಸುತ್ತಿದ್ದರು? ಉತ್ತರ: ಚರಕ ಸಂಘದವರ ಸಹಾಯಾರ್ಥವಾಗಿ ಗಾಂಧೀಜಿಯವರು ಹಣವನ್ನು ಸಂಗ್ರಹಿಸುತ್ತಿದ್ದರು. ಏಳನೆಯ ಪ್ರಶ್ನೆ, ಗಾಂಧೀಜಿಯವರನ್ನು ಭೇಟಿಯಾದ ಮುದುಕಿ ಏನು ಮಾಡಿದಳು? ಉತ್ತರ: ಗಾಂಧೀಜಿಯವರನ್ನು ಭೇಟಿಯಾದ ಮುದುಕಿ ಬಾಪುವಿನ ಪಾದಗಳನ್ನು ಮುಟ್ಟಿ ಸೊಂಟದಿಂದ ಒಂದು ಅರ್ಧಾಣೆಯನ್ನು ಅವರ ಪಾದದ ಬಳಿ ಇಟ್ಟು ಹೋದಳು. ಎಂಟನೇ ಪ್ರಶ್ನೆ, ಚರಕ ಸಂಘದ ಲೆಕ್ಕಪತ್ರಗಳನ್ನು ಯಾರು ಇಡುತ್ತಿದ್ದರು? ಉತ್ತರ: ಚರಕ ಸಂಘದ ಲೆಕ್ಕಪತ್ರಗಳನ್ನು ಸೇಠ ಜಮನಾಲಾಲ ಬಜಾರರು ಇಡುತ್ತಿದ್ದರು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬಾಪೂಜಿ ಅಂಗಿ ತೊಡದಿರುವುದಕ್ಕೆ ಕಾರಣಗಳೇನು? ಉತ್ತರ: ಭಾರತದಲ್ಲಿ 40 ಕೋಟಿ ಬಂಧು ಭಗಿನಿಯರಿಗೆ ತೊಡಲು ಅಂಗಿ ಇಲ್ಲದ ಕಾರಣ ತಾನೊಬ್ಬನೇ ಅಂಗಿ ಧರಿಸುವುದು ಸರಿಯಲ್ಲ ಎಂದು ಬಾಪೂಜಿ ಅಂಗಿ ತೊಡುತ್ತಿರಲಿಲ್ಲ. ಎರಡನೇ ಪ್ರಶ್ನೆ, ಮುದುಕಿ ನೀಡಿದ ಅರ್ಧಾಣೆ ಗಾಂಧೀಜಿಯವರಲ್ಲಿ ಯಾವ ಭಾವನೆಗಳನ್ನು ಮೂಡಿಸಿತು? ಉತ್ತರ: ಮುದುಕಿ ನೀಡಿದ ಅರ್ಧಾಣೆ ಆ ಮುದುಕಿಯ ಇಡೀ ಜೀವಮಾನದ ಗಳಿಕೆಯಾಗಿರಬಹುದು. ಆಕೆ ತನ್ನ ಸರ್ವಸ್ವವನ್ನೇ ಕೊಟ್ಟಿದ್ದಾಳೆ. ಆ ಮುದುಕಿಯ ಮನಸ್ಸು ಎಷ್ಟು ದೊಡ್ಡದ್ದು, ಎಂಥ ತ್ಯಾಗ ಮಾಡಿದ್ದಾಳೆ. ಅವಳ ಈ ಅರ್ಧಾಣೆ ಕೋಟಿ ರೂಪಾಯಿಗಿಂತ ಹೆಚ್ಚಿನ ಮೌಲ್ಯವಿದೆ ಎಂದು ಗಾಂಧೀಜಿ ಭಾವಿಸಿದರು. ಮುಂದಿನ ಭಾಗ. ಈ ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೇ ವಾಕ್ಯ, ಮಗು ನನ್ನ ಹತ್ತಿರ ಹಣ ಎಲ್ಲಿದೆ, ನಾನು ತುಂಬ ಬಡವ.
ಈ ಮೇಲಿನ ಮಾತನ್ನು ಗಾಂಧೀಜಿಯವರು ಬಾಲಕನಿಗೆ ಹೇಳಿದರು. ಎರಡನೇ ಪ್ರಶ್ನೆ, ಮಗು ನನಗೆ 40 ಕೋಟಿ ಬಂಧು ಭಗಿನಿಯರಿದ್ದಾರೆ. ಈ ಮೇಲಿನ ಮಾತನ್ನು ಗಾಂಧೀಜಿಯವರು ಬಾಲಕನಿಗೆ ಹೇಳಿದರು. ಮೂರನೇ ಪ್ರಶ್ನೆ, ಈ ಅರ್ಧಾಣೆಗೆ ನಿಮಗೆ ನನ್ನಲ್ಲಿ ವಿಶ್ವಾಸವಿಲ್ಲವೇ? ಈ ಮೇಲಿನ ಮಾತನ್ನು ಜಮನಾಲಾಲರು ಗಾಂಧೀಜಿಯವರಿಗೆ ಹೇಳಿದರು. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಸಹಾಯಾರ್ಥ, ನಾವು ಬೇರೆಯವರ ಸಹಾಯಾರ್ಥ ದಾನ ಮಾಡಬೇಕು. ವಿಶ್ವಾಸ, ನಾವು ಎಂದಿಗೂ ವಿಶ್ವಾಸದ್ರೋಹವನ್ನು ಮಾಡಬಾರದು. ಸರ್ವಸ್ವ, ಸೈನಿಕರು ನಮ್ಮ ದೇಶಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿ ಹೋರಾಡುತ್ತಾರೆ. ವೇಷಭೂಷಣ, ನಮ್ಮ ರಾಜ್ಯದ ಜನರ ವೇಷಭೂಷಣ ಬೇರೆ ಬೇರೆಯಾಗಿರುತ್ತದೆ. ಹೃದಯ ಕರಗಿತು. ಹುಡುಗನು ಹಸಿವಿನಿಂದ ಒದ್ದಾಡುವುದನ್ನು ಕಂಡು ನನ್ನ ಹೃದಯ ಕರಗಿತು. ಮುಂದಿನ ಭಾಗ, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಬಡವ, ಶ್ರೀಮಂತ, ವಿಶ್ವಾಸ, ಅವಿಶ್ವಾಸ, ಉದಾರ, ಜಿಪುಣ, ವಿಚಾರ, ಅವಿಚಾರ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಅರ್ಧಾಣೆ, ಅರ್ಧ ಪ್ಲಸ್ ಆಣೆ. ಸಹಾಯಾರ್ಥ, ಸಹಾಯ ಪ್ಲಸ್ ಅರ್ಥ. ನಾನೊಬ್ಬ, ನಾನು ಪ್ಲಸ್ ಒಬ್ಬ. ಆಗಾಗ, ಆಗ ಪ್ಲಸ್ ಆಗ. ಒಂದೆರಡು, ಒಂದು ಪ್ಲಸ್ ಎರಡು. ಮುಂದಿನ ಭಾಗ, ಪ್ರಸ್ತುತ ಪಾಠದಲ್ಲಿ ಬಳಕೆಯಾಗಿರುವ ಈ ಲೇಖನ ಚಿಹ್ನೆಗಳನ್ನು ಬಳಸಿ ವಾಕ್ಯ ರಚಿಸಿರಿ. ಮೊದಲನೆಯ ಚಿಹ್ನೆ ಭಾವಸೂಚಕ ಚಿಹ್ನೆ. ಅಯ್ಯೋ, ಅವನು ಜಾರಿ ಬಿದ್ದು ಬಿಟ್ಟನು.
ಎರಡನೆಯ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ಶ್ರೀರಾಮನ ತಂದೆಯ ಹೆಸರೇನು? ಮೂರನೆಯ ಚಿಹ್ನೆ ಉದ್ಧರಣ ಚಿಹ್ನೆ. ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಎಂದು ವಿವೇಕಾನಂದರು ತಿಳಿಸಿದರು. ನಾಲ್ಕನೇ ಚಿಹ್ನೆ ಅಲ್ಪವಿರಾಮ. ಗುರುಗಳು ಮಕ್ಕಳಿಗೆ ಗಾದೆಗಳು, ಪಂಚತಂತ್ರ ಕಥೆಗಳು, ವ್ಯಾಕರಣ, ಛಂದಸ್ಸು ಮುಂತಾದವುಗಳನ್ನು ಕಲಿಸುತ್ತಾರೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.